ಪ್ರಿಯ ಗುರುಗಳೇ, ಅತಿಥಿಗಳೇ ಮತ್ತು ನನ್ನ ಸ್ನೇಹಿತರೇ, ಎಲ್ಲರಿಗೂ ಕರ್ನಾಟಕ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ಪ್ರತಿ ವರ್ಷದಂತೆ ನವೆಂಬರ್ 1ರಂದು ನಾವು ರಾಜ್ಯೋತ್ಸವವನ್ನು ಉತ್ಸಾಹದಿಂದ ಆಚರಿಸುತ್ತೇವೆ. 1956ರಲ್ಲಿ ಬೇರೆ ಬೇರೆ ಕನ್ನಡ ಭಾಷಾಭಿಮಾನಿಗಳ ಪ್ರದೇಶಗಳನ್ನು ಒಂದೆಡೆ ಸೇರಿಸಿ ಕರ್ನಾಟಕ ರಾಜ್ಯ ಸ್ಥಾಪಿಸಲಾಯಿತು. ಈ ದಿನವು ನಮ್ಮ ಏಕತೆ, ಅಭಿಮಾನ ಮತ್ತು ಗೌರವದ ದಿನವಾಗಿದೆ. ಕರ್ನಾಟಕವು ಕಾವ್ಯ, ಕಲೆ, ಸಂಸ್ಕೃತಿ, ವಿಜ್ಞಾನ ಹಾಗೂ ತಂತ್ರಜ್ಞಾನ ಎಲ್ಲ ಕ್ಷೇತ್ರಗಳಲ್ಲಿಯೂ ಮುಂಚೂಣಿಯಲ್ಲಿದೆ. ಪಂಪ, ರನ್ನ, ಪೊನ್ನ, ಬಸವಣ್ಣ, ಅಕ್ಕ ಮಹಾದೇವಿ, ಕುವೆಂಪು, ಡಾ ರಾಜಕುಮಾರ್ ಮುಂತಾದ ಮಹನೀಯರು ಕನ್ನಡದ ಕೀರ್ತಿಯನ್ನು ವಿಶ್ವದ ಮಟ್ಟಕ್ಕೆ ಕೊಂಡೊಯ್ದಿದ್ದಾರೆ. ನಮ್ಮ ನಾಡು ಕಾವೇರಿ, ತುಂಗಾ, ಭದ್ರಾ, ಕೃಷ್ಣ, ಶರಾವತಿ, ಮಲಪ್ರಭಾ ಮುಂತಾದ ನದಿಗಳ ತಾಯಿ ನಾಡಾಗಿದೆ. ಹಂಪಿಯ ಐತಿಹಾಸಿಕ ಸೊಬಗು, ಮೈಸೂರು ದಸರೆಯ ವೈಭವ ಮತ್ತು ಸಹ್ಯಾದ್ರಿಯ ಹಸಿರು ಬೆಟ್ಟಗಳು ನಮ್ಮ ಸಂಸ್ಕೃತಿಯ ಅಲಂಕಾರ. ಈ ದಿನ ನಾವು ಕನ್ನಡವನ್ನು ಪ್ರೀತಿಸೋಣ, ಮಾತನಾಡೋಣ, ಕಾಪಾಡೋಣ. ಇದೇ ನಿಜವಾದ ರಾಜ್ಯೋತ್ಸವದ ಅರ್ಥ. ಕೊನೆಯ ಒಂದು ನುಡಿಯಾಗಿ, ಜಯ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ. ಧನ್ಯವಾದಗಳು. ಜೈ ಕರ್ನಾಟಕ, ಜೈ ಕನ್ನಡ.